ಈಗಾಗಲೇ ಬೆಳಗಾವಿ ಜಿಲ್ಲಾದ್ಯಂತ ಮಳೆ ಹೆಚ್ಚಾಗಿ ಬೀಳ್ತಾ ಇದೆ. ಖಾನಾಪುರದಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಿದ್ದು ಜನರ ಜೀವನ ಅಸ್ವಸ್ಥ ಆಗ್ತಾ ಇದೆ. ಅದರ ಅಂಗವಾಗಿ ನಾವೀಗ ಖಾನಾಪುರ ಶಾಸಕರಾದಂಥ ವಿಠಲ್ ಹಲಗೇಕರ್ ಅವ್ರ ಜೊತೆ ನಾವಿದ್ದೀವಿ. ಯಾವ ರೀತಿ ಈ ಜನರಿಗೆ ಸಂತ್ರಸ್ತತ್ವವನ್ನು ನೀಡಲಿದ್ದಾರೆ ಮತ್ತು ಜಿಲ್ಲಾಡಳಿತ ಮತ್ತು ಕರ್ನಾಟಕ ಸರ್ಕಾರದ ಯಾವ ರೀತಿ ಇವರಿಗೆ ನೆರವು ಸಿಗ್ತಾ ಇದೆ ಮತ್ತು ಇವರ ಯೋಜನೆಗಳು ಯಾವ ರೀತಿ ಈ ಜನರಿಗೆ ತಲುಪಲಿದ್ದಾವೆ ಅನ್ನೋದನ್ನು ನಾವು ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ. ಈಗಾಗಲೇ ನಿಮ್ಮ ಖಾನಾಪುರ ತಾಲೂಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ಪ್ರತಿ ವರ್ಷವೂ ಇದರೊಂದು ಇದನ್ನಾಗ್ತಾ ಇದೆ. ಆದರೆ ಕಾಡಿನಂಚಿನಲ್ಲಿರುವಂಥ ಜನರಿಗೆ ಇದೊಂದು ಸಂಕಟದ ವಿಷಯ ಇದೆ. ಯಾವ ರೀತಿ ನೋಡ್ತಾರೆ ಸರ್ ಇದನ್ನ?
ನಮ್ಮ ಖಾನಾಪುರ ತಾಲೂಕ ಇದು ಕರಾವಳಿ ತಾಲೂಕ. ಆ ತಾಲೂಕಾಗೆ ಭಾಳ ಅಂದ್ರೆ ದೊಡ್ಡ ಮಳೆ ಬರ್ತಾರೆ ಅಲ್ಲಿ. ಪ್ರತಿ ಸಲ ಅಲ್ಲೇ ಮಳೆ ಹೆಚ್ಚಾಗಿದ್ರೆ ಮುಂದೆ ನಮ್ದು ಈ ಕಡೆ ಹುಬ್ಬಳ್ಳಿ, ಧಾರವಾಡ ಮತ್ತು ನರಗುಂದ, ನವಲ್ಗುಂದ್ ಎಲ್ಲರಿಗೆ ನೀರು ಸಿಗ್ತದೆ. ಅದು ಇದು ಚಲೋ ನಮ್ಮ ತಾಲೂಕ ಕೆಲಸ ಮಾಡ್ತಾರೆ ಹೊರಗೆ ಜನತೆಗೆ. ಈಗ ಒಳಗೆ ಜನತೆಗೆ ಏನಂತಾರೆ, ಅಲ್ಲೇ ಫಾರೆಸ್ಟ್ ಏನಿದು
ವ್ಯವಸ್ಥೆ ಇದೆ.
ಫಾರೆಸ್ಟ್ ವ್ಯವಸ್ಥೆನಲ್ಲಿ ಅಭಯಾರಣ್ಯ ಮಾಡಿ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಎಲ್ಲ ಏನು ಫಾರೆಸ್ಟ್ನಲ್ಲಿ ಮೂಲಭೂತ ಸುವಿಧಾ ಏನು ಕೊಡಬೇಕು, ಆ ಮೂಲಭೂತ ಸುವಿಧಾಗೆ ಇವರು ಬ್ಯಾನ ಮಾಡಿದ್ರು.
ಮಾಡಿ.
ಏನು ಬ್ಯಾನ್ ಅಂದ್ರೆ ನೀವು ಮಾಡಬಹುದು, ಅಲ್ಲೇ FC clearance ಕೊಟ್ಟಿದ್ರೆ ಅಲ್ಲೇ ಹಾಕ್ತಾರೆ ಇದು ಕೆಲಸ, ರಸ್ತೆ ಹಾಕ್ತಾರೆ, ಬ್ರಿಡ್ಜ್ ಹಾಕ್ತಾರೆ ಅಲ್ಲಿ, ಮತ್ತು ಎಲೆಕ್ಟ್ರಿಸಿಟಿ ಮತ್ತು ನೀರಿನ ವ್ಯವಸ್ಥೆ ಎಲ್ಲ ಮಾಡೋಕೆ ಇದು ರೆಡಿ ಅದಾರ ಗವರ್ಮೆಂಟ್. ಇವರು ಕೊಡೋಕೆ ರೆಡಿ ಇಲ್ಲ, ಕ್ಲಿಯರೆನ್ಸ್ ಕೊಟ್ಟಿದ್ರೆ ಆಗ್ತಾರೆ. ಆ ಪ್ರಾಬ್ಲಮ್ ದೊಡ್ಡ ಅಂದ್ರೆ ಇದು ಅಭಯಾರಣ್ಯನಲ್ಲಿ ಒಂದು ಹೋಲ್ಡ, ಗವಾಳಿ, ಪಾಸ್ಟೋಲಿ, ಕೊಂಗಳ, ತಳೆವಾಡಿ, ಅಮ್ಗಾವ್, ದೇಗಾವ್ ಇಂಥ ಊರದ ಸಣ್ಣ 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 ಊರದ ಒಂದು 70 ಕುಟುಂಬಗಳು ಅದ ಹೆಚ್ಚು ಕಡಿಮೆ. ಆ ಕುಟುಂಬಕ್ಕೆ ಈಗ ಜನಜೀವನ ಭಾಳ ದೊಡ್ಡ ತ್ರಾಸಿನಲ್ಲಿ ಅದಾರ ಇವರು. ನೀವು ನೋಡಿದರೆ ಅಲ್ಲಿ ಕೃಷ್ಣಾಪುರ್ನಲ್ಲಿ ಹಂಗೆ ಇದು ವಿಡಿಯೋ ಬಂತ, ಈ ಮಂದಿಗೆ ಎಷ್ಟು ಕೆಟ್ಟ ತ್ರಾಸಾಗ್ತಾರದ ನೀವು ನೋಡಿದ್ರಿ.
ಹೌದು.
ಆ ಇವ್ರಿಗೆ ನಮಗೆ ಏನು ಮಾಡೋಣ ಅಂತ ನಾ ವಿಚಾರ ಮಾಡ್ತೇವೆ. ಪರಂತು ಇವರಿಗೆ ಸೊಲ್ಯೂಷನ್ ಇಲ್ಲ, ಸೊಲ್ಯೂಷನ್ ಇಲ್ಲ.
ಕೊಡ್ಬೇಕನ್ನೋ. ಹಾಂ ಸರ್.
ಆದ ಕಾರಣ ನಿನ್ನೆ ಒಂದು ಫಾರೆಸ್ಟ್ ಮಿನಿಸ್ಟರ್ ಅಧ್ಯಕ್ಷತೆಯಿಂದ ಒಂದು ಮೀಟಿಂಗ್ ತಗೊಂಡು ಎಲ್ಲ ಫಾರೆಸ್ಟ್ ಆಫೀಸರ್ ಕರ್ನಾಟಕ ವಿಧಾನಸಭೆಗೆ ಬಂದು ಒಂದು ಚರ್ಚೆ ಆಯಿತು.
ಹ್ಞೂ ಹ್ಞೂ ಸರ್.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಹೇಳ್ತಾರೆ, ಯಾರು ಕುಟುಂಬ ಅದಾರಲ್ಲ ಇವರಿಗೆ ಒಂದು ಅನುದಾನ ಕೊಟ್ಟ ನೀವು ಹೊರಗೆ ಹೋಗಿ ಯಾವ ಜಾಗ ಸಿಗ್ತಾರಲ್ಲಿ ನೀವು ಮನೆ ಕಟ್ರಿ ಅಂತ ಹೇಳ್ತಾರೆ.
ಅವ್ರಿಗೆ
ಈಗ
ಈಗ ಈ ಸರ್ಕಾರ ಮುಂದಿರೋದು.
ಸರ್ಕಾರ ಮುಂದೆ ಇದು ವಿಷಯ ಅದ.
ಹಾಂ ಸರ್.
ನಾ ಪ್ರತಿನಿಧಿ ಅಂತ ಇವ್ರಿಗೆ ಮೀಟಿಂಗ್ನಲ್ಲಿ ಏನು ಹೇಳಿದ್ದು, ಇವರು ಹಂಗ ಬರಂಗಿಲ್ಲ, ನೀವು ಅನುದಾನ ಕೊಡ್ರಿ ಕುಟುಂಬಗೆ, ಮತ್ತೆ ಜಾಗ ಕೊಡ್ರಿ, ಆ ಜಾಗ ನಮ್ಮ ತಾಲೂಕಿನಲ್ಲಿ ಸಮೀಪ ಒಂದು ಪಂಚಾಯತ್ಗೆ ಕೊಡ್ರಿ, ಮತ್ತೆ ಆ ಜಾಗೆನಲ್ಲಿ ಒಂದು ಆವಾಸ್ ಯೋಜನೆಯಿಂದ ಮನೆ ಕಟ್ರಿ, ಕಟ್ಟಿದ್ದು ಕೊಡ್ರಿ.
ಹ್ಞೂ ಹಾಂ ಸರ್. ಹ್ಞೂ ಸರ್. ಹಾಂ ಸರ್.
ಆ ಪ್ರಕಾರ ಒಂದು ವಿಷಯ ಅಲ್ಲಿ ಚರ್ಚೆನಲ್ಲಿ ಬಂದ ಮೇಲೆ ನಾ ನಮ್ಮ ಉಸ್ತುವಾರಿ ಸಚಿವ ಮತ್ತು ನಾ ಇಲ್ಲಿ ನಮ್ಮ DC ಜೊತೆ ಒಂದು ಮೀಟಿಂಗ್ ಮಾಡ್ತೇವೆ. ಆ ಚರ್ಚೆ ಮಾಡಿ ಮತ್ತು ಒಂದು ತೀರ್ಮಾನ ಮಾಡಕ್ಕೆ ರೆಡಿ ಅದಾರ. ಎಲ್ಲ ಮಂದಿ ಆ ಹೆಸರು ಹೇಳಿದಿಲ್ಲ, ಆ ಮಂದಿ ಹೊರಗೆ ಬರಕ್ಕೆ ಸ್ಥಳಾಂತರಿತ ಆಗಕ್ಕೆ ಇವರು ರೆಡಿ ಅದಾರ. ಅವ್ರಿಗೆ ಜಲ್ದಿ ಮಂತ್ರಿಮಂಡಲನಲ್ಲಿ ಇದು ಫಾರೆಸ್ಟ್ ಮಿನಿಸ್ಟರ್ ಇವರು ಏನು ಕಾಂಪೆನ್ಸೇಷನ್ ಕೊಡ್ತಾರಲ್ಲ, ಆ ಕಾಂಪೆನ್ಸೇಷನ್ಗೆ ಇವರು
ಒಪ್ಪಬೇಕು.
ಮಂತ್ರಿಮಂಡಲನಲ್ಲಿ ಒಪ್ಪಿಗೆ ಕೊಡಬೇಕು.
Yes sir.
ಅದನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ವಿ. ಯಾಕಂದ್ರೆ ಇದು ದೊಡ್ಡ ರಕಮ್ ಅದ
ನಿಮ್ಗೆ ರಾಜ್ಯ ಸರ್ಕಾರ ಆಶ್ವಾಸನೆ ಕೊಟ್ಟಿದೆ ಸರ್?
ಕೊಟ್ಟಿದ್ದು. ಇದು ರಾಜ್ಯ ಸರ್ಕಾರ ಫಾರೆಸ್ಟ್ ದಿಂದ ಇದು ರೆಡಿ ಅದಾರ.
ಇದು ಎಷ್ಟು? ಹಾಂ ಸರ್.
ಆ ಎಷ್ಟು ಖರ್ಚ ಬರ್ತಾರಲ್ಲ, ರಕಮ್ ಕೊಡ್ಬೇಕಲ್ಲ, ಆ ಮಂತ್ರಿಮಂಡಲನಲ್ಲಿ ಪಾಸ್ ಆಗಬೇಕು.
ಹಾಂ ಸರ್.
ಈ ಪಾಸ್ ಆಗಿದ ಮೇಲೆ ಇವರು ಪ್ರತಿ ಕುಟುಂಬಕ್ಕೆ ಕೊಡಕ್ಕೆ ರೆಡಿ ಅದಾರ. ನಾ ಏನು ಹೇಳಿದ್ದು ಇವ್ರಿಗೆ, ನೀವು ರೊಕ್ಕ ಕೊಡ್ತೀರಿ, ನಮಗೆ ಜಾಗ ಪೈಲ ಕೊಡ್ರಿ ಅಂತ ಹೇಳಿ.
ಪ್ರತಿ ಕುಟುಂಬ.
ಆ ಜಾಗೆ ಬಗ್ಗೆ ಚರ್ಚೆ ಇಲ್ಲೇ DC ಸಮೀಪ ಅದಾರ.
ನೀವು ಖಾನಾಪುರ ತಾಲೂಕಕ್ಕೆ ಮಾತ್ರ ಸೀಮಿತ ಆಗಿ ಇದು ಆ ಜಾಗ ನೋಡ್ತಾ ಇದಾರೆ ಅಥವಾ ಮತ್ತೆ ಬೇರೆ ಕಡೆ? ಈಗಾಗಲೇ ಹುಕ್ಕೇರಿ ತಾಲೂಕದಿಂದ ಹಿಡ್ಕಲ್ ಡ್ಯಾಮ್ ನಿರಾಶ್ರಿತರು, ಖಾನಾಪುರದಲ್ಲಿ ನಿರಾಶ್ರಿತರು.
ಇಲ್ಲ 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 ಇಲ್ಲ, ಈಗ ಒಟ್ಟ ಇದು ಆ ವಿಚಾರ ಮಾಡಬೇಡ್ರಿ. ಈ ನಮ್ಮ ಮಂದಿ ಅದಾರ, ಸಣ್ಣ ಸಣ್ಣ ಊರು ಅದಾರ, ಅಲ್ಲೇ ನಮ್ಮ ಶಿಫ್ಟ್ ಅಷ್ಟ ಪಂಚಾಯತ್ನಲ್ಲಿ ಶಿಫ್ಟ್.
ಹ್ಞೂ ಶಿಫ್ಟಿಂಗ್ ಆಗ. ಹಾಂ ಸರ್.
ಯಾವ ಪಂಚಾಯತ್ನಲ್ಲಿ ಇವರು ಅದಾರ ಅದೇ ಪಂಚಾಯತ್ನಲ್ಲಿ ಶಿಫ್ಟ್ ಮಾಡಬೇಕು ಮತ್ತು ಇವ್ರಿಗೆ ಜಾಗ ಕೊಡಬೇಕು.
ಅದೇ ಪಂಚಾಯತಿನ
ಇವಾಗ ಐರಾನ್ ಜಾಗ ಅದಾರ ಅಲ್ಲೇ ಕೊಡಬೇಕು. ಎಕ್ಸಾಂಪಲ್ ಅಲ್ಲೇ ದೇವಾಚಿ ಹಟ್ಟಿನಲ್ಲಿ ಕಳಸ ಇವರು ಮಹದಾಯಿ ಪ್ರಾಜೆಕ್ಟ್ಗೆ ಆಲ್ರೆಡಿ ಜಾಗ ಅಲ್ಲೇ ನಿರಾಶ್ರಿತಗೆ ಕೊಡಕ್ಕೆ ಇದು ಮಾಡಿದ್ರ.
ಹ್ಞೂ ಇದನ್ನ ಮಾಡಿದ್ರ ನಿರ್ದೇಶನ.
ಹಾಂ.
ಸರ್, ಇವಾಗ ಇದೇ ರೀತಿ ಸ್ಥಳಾಂತರಗೊಳ್ಳುವಂತ ಒಂದು ವಿಷಯದಲ್ಲಿ ಚರ್ಚೆ ಆಗ್ತಾ ಇತ್ತು. ಕಸ್ತೂರಿ ರಂಗನ್ ವರದಿ ಜಾರಿ ಮಾಡ್ಬೇಕಂದು ರಾಜ್ಯ ಸರ್ಕಾರನು ವಿರೋಧ, ಬಹಳಷ್ಟು ವಿರೋಧ ಆಗಿತ್ತು. ಯಡಿಯೂರಪ್ಪ ಸರ್ಕಾರ ಅವರು ಅದನ್ನ ಆ ವರದಿಯನ್ನ ತಿರಸ್ಕರಣೆ ಮಾಡಿದ್ರು. ಈಗ ಮತ್ತೆ ಸ್ಥಳಾಂತರ ವಿಷಯ ಬಂದಾಗ ಈ ವಿಷಯ ಮತ್ತೆ ಪ್ರಸ್ತಾಪಕ್ಕೆ ಬರ್ಬೋದಾ ಅಥವಾ ಏನಂತ?
ಇಲ್ಲ, ಇದು ಕಸ್ತೂರಿ ರಂಗನ್ ಬೇರೆ, ಇದು ಬೇರೆ. ಅಭಯಾರಣ್ಯದಲ್ಲಿ ಇರೋ ಮಂದಿಗೆ ಇದು ಮೂಲಭೂತ ಸುವಿಧೆ ಕೊಡಬೇಕು. ಕಸ್ತೂರಿ ರಂಗನ್ನಲ್ಲಿ ಏನೂ ಇದು ಪ್ರಾಬ್ಲಮ್ ಇಲ್ಲ. ಈ ರಿಸರ್ವ್ಡ್ ಫಾರೆಸ್ಟ್ ಮಾಡಿದ ಮೇಲೆ ಇವ್ರ ಮಂದಿ ಇರಾಕ ಸಹ ಏನು ಪ್ರಾಬ್ಲಮ್ ಇಲ್ಲ. ಅಲ್ಲೇ ಏನು ಆ್ಯಕ್ಟಿವಿಟಿ ಇರ್ತಾರಲ್ಲ, ಈ ಜಂಗಲ್ ಬಗ್ಗೆ ವಿರೋಧಿ ಆ್ಯಕ್ಟಿವಿಟಿ ಏನು ಇರ್ತಲ್ಲ, ಅದು ಮಾಡಕ್ಕೆ ಪರ್ಮಿಷನ್ ಅಲ್ಲೇ ಕೊಡಂಗಿಲ್ಲ. ಆ ಕಸ್ತೂರಿ ರಂಗನ ಹದ್ದು ಸುದ್ದ ನಮ್ಮ ಖಾನಾಪುರ ತನಕ ಬರ್ತಾರೆ. ಇದು ಖಾನಾಪುರ ಇದು ಸಮೀಪ ಅಚ್ಚೋಳಿ, ಇವರು ನಾಗೋಡ, ಈ ಎಲ್ಲ ಊರು ಅದಾರ.
ಹಾಂ ಸರ್. ಹಾಂ ಸರ್.
ರೋಡ್ನಲ್ಲಿ ಅದಾರ. ಹಾಂ, ಅಲ್ಲೇ ಜಂಗಲ್ ಆಕ್ಟಿವಿಟಿ ವಿರೋಧ ಮಾಡಕ್ಕೆ ಇದು ಚಾನ್ಸೇ ಇಲ್ಲ ಕಸ್ತೂರಿ ರಂಗನ್ ಅಂದ್ರೆ.
ಸರ್, ಇವಾಗ ರಾಜಕೀಯ ವಿಷಯವಾಗಿ ನಾವು ಮತ್ತು ಸದನದ ವಿಷಯವಾಗಿ ಒಂದು ಕೆಲವೊಂದು ಎರಡು ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ಬೇಕಾದ್ರೆ, ಈಗ ಮೂಡ ಹಗರಣದ ಕುರಿತಾಗಿ ತಮ್ಮ ಸದನದಲ್ಲಿ ಬಿಜೆಪಿ ವಿರೋಧ ಪಕ್ಷವಾಗಿ ತಮ್ಮ ಅತಿವೃತ್ತವಾಗಿ ಈ ಭ್ರಷ್ಟಾಚಾರದ ಕುರಿತಾಗಿ ಸರ್ಕಾರದ ಮೇಲೆ ಗದಾ ಪ್ರಹಾರಣ ಮಾಡಿತ್ತು. ಮತ್ತು ಈಗ ಏನು ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆಯನ್ನ ಹಮ್ಮಿಕೊಳ್ತಾ ಇದೆ. ಅದ್ರ ಜೊತೆಗೆ ನಾವು ನೋಡಿದ್ರೆ ಉತ್ತರ ಕರ್ನಾಟಕದ ಬಿಜೆಪಿ ನಾಯಕರು ಬೇರೆ ಮತ್ತು ದಕ್ಷಿಣ ಕರ್ನಾಟಕದ ಬಿಜೆಪಿ ನಾಯಕರು ಬೇರೆ ಅನ್ನುವಂಥ ಬಿಂಬಿಸ್ತಾ ಅಂತ ನಿಮ್ಮಲ್ಲೇ ಇದ್ದಂತ ಒಂದು ವಿರೋಧ ಭಾವ ನಡೀತಾ ಇದೆ. ಇದಕ್ಕೆ ವಿಠಲ್ ಹಲಗೇಕರ್ ಅವರು ಯಾವ ರೀತಿ ನೋಡ್ತಾರ?
ನಾ ಹೊಸ MLA, politically ಹೊಸ, ಎಲ್ಲ ಹೊಸ. ಇವರು ಏನು ನಮ್ಮ ಪಕ್ಷದ ತೀರ್ಮಾನ ಮಾಡ್ತಾರಲ್ಲ, ಅದ ನಾ ಬೆಂಬಲ ಕೊಡ್ತೇವೆ. ಅದ ನಮಗೆ ಏನು ಟೋಟಲ್ ಗೊತ್ತಿಲ್ಲ ಇದು.
ಸರ್, ನಮ್ಮ ಜಿಲ್ಲೆ ನಾಯಕರಾದಂಥ ರಮೇಶ್ ಜಾರಕಿಹೊಳಿ ಅವರು ಕೂಡ ಬಳ್ಳಾರಿಯಿಂದ ಬೆಂಗಳೂರುವರೆಗೆ ಒಂದು ಏನು ವಾಲ್ಮೀಕಿ ಹಗರಣ ಆಗಿದೆ, ವಾಲ್ಮೀಕಿ ಪ್ರಸ್ತಾಪ ಹಗರಣ ಆಗಿದೆ, ಅದಕ್ಕೆ ಒಂದು ಇದನ್ನ ಈ ಪದೇ ಪದೇ ಈ ಬೇರೆ ಬೇರೆ ವಾಗಿ ಪಾದಯಾತ್ರೆ ನಡೆಸೋದು, ಇದನ್ನು ಎಲ್ಲಿ ಬಿಜೆಪಿಯಲ್ಲಿ ಒಡಕು ಹುಟ್ಟಾಗ್ತಾ ಇದೆಯಾ ಅಂತಂತ.
ಅದ ನಾ ಹೇಳಿದಿಲ್ಲ, ನಾ ಒಟ್ಟ ಹೊಸ MLA.
ಹಾ ಸರ್.
ಏನು ಇವರು ಏನು ಆದೇಶ ಕೊಡ್ತಾರಲ್ಲ, ಅದ ನಾವು ಹಿಂದೆ ಹೋಗ್ತೀವಿ.
ಆದ್ರೆ ಬಿಜೆಪಿ ನಾಯಕರು ಕೂಡ ಆದ್ರ ಸರ್, ನೀವು ಆದ್ರೆ ಹೊಸ ನಾಯಕರು, ಬಿಜೆಪಿಯಲ್ಲಿ ಹೊಸ MLA ಆದ್ರೂ ಕೂಡ ಇಲ್ಲಿ ಒಂದು ಅಸಾಧಾರಣವಾದಂತ ಒಂದು ಸಾಧನೆಯನ್ನ ನೀವು ಲೋಕಸಭೆ ಚುನಾವಣೆಯಲ್ಲಿ ನೋಡಿದ್ರಿ, ಇದನ್ನ ಮಾಡಿದ್ರಿ. ಒಂದು ನಿಮ್ಮ ನೇತೃತ್ವದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಪಕ್ಷಕ್ಕೆ ಮತವನ್ನು ತಂದು ಸೆಳೆಯುವಂತ ಯಶಸ್ಸು ಕೂಡ ತಮ್ಮದಾಗಿತ್ತು. ನೀವು ಇದರ ಕಡೆ ಯಾವ ರೀತಿ ಬಿಜೆಪಿಯಲ್ಲಿ ಇಂಥದ್ದೊಂದು ಒಂದು ಒಕ್ಕಟ್ಟಾಗಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ತಾವೊಂದು ಇದನ್ನ ಮಾಡ್ತಾ ಇರುವಾಗ, ಒಂದು ಆಂದೋಲನ ಮಾಡ್ತಾ ಇರುವಾಗ ಇಂಥದ್ದೊಂದು ಬೇರೆ ಬೇರೆ ವಿಷಯಗಳ ಬಗ್ಗೆ ತಾವು
ಈಗ ನಮಗೆ ಏನು ನಾ TV ನೋಡಿಲ್ಲ, ಏನು ಇದು ಏನು ಮಾತಾಡಿದ್ದು ಗೊತ್ತೇ ಇಲ್ಲ. ನಿನ್ನೆ ಮೀಟಿಂಗ್ ಆಯ್ತು ಅಲ್ಲೇ ಬೆಂಗಳೂರಿನಲ್ಲಿ, ಆ ಮೀಟಿಂಗ್ಗೆ ಹೋಗಿಲ್ಲ.
ವಿಧಾನಸಭೆಯಲ್ಲಿ ಯಾವಾಗ ಚರ್ಚೆ ಆತ ಈ ಮೂಡಾ ಹಗರಣ ಮತ್ತು ಈ ವಾಲ್ಮೀಕಿ ಹಗರಣ, ಅಲ್ಲೇ ಏನು ಚರ್ಚೆ ಆಯಿತು?
ವಾಲ್ಮೀಕಿ.
ಬೆಂಗಳೂರದಿಂದ ಮೈಸೂರು ಹೋಗಬೇಕು, ಯಾಕಂದ್ರೆ ಮುಖ್ಯಮಂತ್ರಿ ಇದು ಆ ಹಗರಣದಲ್ಲಿ ಮುಡಾನಲ್ಲಿ ಸಾಮೀಲಾದರಂತ ಹೇಳಿ ಇದು ಪಾದಯಾತ್ರೆ ನಡ್ಸೋಣಂತ ಹೇಳಿದ್ದ. ಅಷ್ಟ ನಮಗೆ ಗೊತ್ತಿತ್ತು. ಈ ಕಡೆಯಿಂದ ಏನು ಹೋಗ್ತಾರೆ ನಮಗೆ ಗೊತ್ತಿಲ್ಲ.
ಹಾಗಾದ್ರೆ ನೀವು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಗೆ ಭಾಗವಹಿಸ್ತಾ ಇದ್ದೀರಾ?
ನಕ್ಕಿ ಪಕ್ಕ ಅಲ್ಲೇ ಹೋಗ್ತೇವೆ.
ಅದು ತಮ್ಮ ಹೋಗ್ತಾ ಇದ್ದಾರೆ ಸರ್?
ಆದೇಶ ಕೊಟ್ಟಿದ್ರಲ್ಲ ಆ ದಿನ.
ಆ ದಿನ ಹೋಗ್ತಾ ಇದ್ದಾರೆ ಸರ್.
ಹೌದು.
ಈ ಕಡೆ ಇವರು ಯತ್ನಾಳ್ ಸಾಹೇಬ್
ಈ ಕಡೆ ಕರ್ಸಿದ್ರೆ ಈ ಕಡೆ ಹೋಗಿ
ಈ ಕಡೆ ಕರೆಸಿದ್ರೆ ಈ ಕಡೆ ಅಂದ್ರೆ ಹೈಕಮಾಂಡ್ ಅದು ಇಚ್ಛೆ ಅನುಸಾರವಾಗಿ ವಿಠಲ್ ಹಲಗೇಕರ್ ನಡೆಸ್ಕೋತಾರೆ.
ಎಲ್ಲ. ಎಸ್,
ಇಲ್ಲಿ ಯಾರು ಗುಟ್ಬಾಧನೆ ಇಲ್ಲ.
ಏನೂ ಇಲ್ಲ.
ಹೈಕಮಾಂಡ್ ಅಷ್ಟೇನೆ ವಿಠಲ್ ಹಲಗೇಕರ್ ಅವರಿಗೆ ಆದೇಶ ನೀಡಬಹುದು.
ಆದೇಶ ಪಾರ್ಟಿದಿಂದ ಬಂದ್ರೆ ಅದ ಆದೇಶ ಮಾಡಬೇಕು, ನಮ್ದ ಕೆಲಸ ಇದು.
ಓಕೆ, ಧನ್ಯವಾದ ಸರ್ ನಮ್ಮ ಜೊತೆ ಮಾತಾಡಿದಕ್ಕೋಸ್ಕರ. ಇದಾಗಿತ್ತು ವಿಠಲ್ ಹಲಗೇಕರ್ ಅವರ ಸಂಕ್ಷಿಪ್ತವಾದ ಖಾನಾಪುರ ಅಭಿವೃದ್ಧಿ ಪರವಾಗಿ ಮತ್ತು ಸ್ಥಳಾಂತರ ಜನರ ಸ್ಥಳಾಂತರ ಆ ಕಾಡಿನಲ್ಲಿ ಇಂಚಿನಲ್ಲಿ ಇರುವಂತಹ ಗ್ರಾಮಗಳನ್ನ ಸ್ಥಳಾಂತರಿಸಿಗೊಳಿಸಬಹುದು ಮತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲೇ ಅವರನ್ನು ಸ್ಥಳಾಂತರಿಸಿಗೊಳಿಸಬೇಕು ಅನ್ನುವಂಥ ಬೇಡಿಕೆಯನ್ನ ಸರ್ಕಾರ ಮುಂದೆ ತಮ್ಮ ಪ್ರಸ್ತುತವಾಗಿ ಇಟ್ಟಿದ್ದಾರೆ. ನಾನು ಹೊಸ ಶಾಸಕ, ಹೀಗಾಗಿ ರಾಜಕೀಯ ವಿಷಯವಾಗಿ ನಾನು ಏನು ಮಾತಾಡಲು ಸಾಧ್ಯವಿಲ್ಲ ಮತ್ತು ಹೈಕಮಾಂಡ್ ಏನು ನಿರ್ಣಯ ಕೈಗೊಳ್ಳಲಿದೆ ಅದನ್ನೇ ನಾನು ಹೇಳ್ತೀನಿ ಅನ್ನುವಂಥ ಮಾಡ್ತೀನಿ ಅನ್ನುವಂಥ ಒಂದು ಸ್ಪಷ್ಟವಾದ ನಿರ್ಣಯ ಮತ್ತು ನಾಯಕರುಗಳಿಗೆ ತಮ್ಮ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಈ ಬೆಳಗಾವಿ ಜಿಲ್ಲೆ ರಾಜಕಾರಣ, ಬಿಜೆಪಿ, ಅದು ಅದರಲ್ಲೂ ಬಿಜೆಪಿ ರಾಜಕಾರಣ ಯಾವ ರೀತಿ ತಮ್ಮ ರಸ್ತೆಯನ್ನು ಬದಲಾವಣೆ ಮಾಡಲಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, Ratnakar Goundi, Belagavi.